ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದ ಬಳಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆಯೋಜಿಸಿದ್ದ ಅಂಬೇಡ್ಕರ್ ಮೆಮೋರಿಯಲ್ ಕಪ್ ಕ್ರಿಕೆಟ್ ಪಂದ್ಯಾವಳಿಗೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರು ಹಾಗೂ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಸ್ಸಿ\ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹುಸ್ಕೂರು ಮದ್ದೂರಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಮನಸ್ಸಿಗೆ ಸಂತೋಷ ಸಿಗುವುದಲ್ಲದೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ವೃದ್ಧಿ ಆಗುತ್ತದೆ ಎಂದರು. ಕ್ರೀಡೆಯಲ್ಲಿ ಕ್ರೀಡಾಪಟುಗಳು ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಬೇಕು, ಕ್ರೀಡಾ ಮನೋಭಾವದಿಂದ ಆಡಬೇಕು ಎಂದು ಸ್ಫೂರ್ತಿ ತುಂಬಿದರು. ಇನ್ನು ಸುಮಾರು 20ಕ್ಕೂ ಹೆಚ್ಚು ತಂಡಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದವು. ಇನ್ನು ಕಾರ್ಯಕ್ರಮದಲ್ಲಿ ಸಿಂಗೇನ ಅಗ್ರಹಾರ ಶ್ರೀಧರ್, ಮಂಜು, ಕಾಂತರಾಜ್, ನಾಗಣ್ಣ, ಸಂದೀಪ್, ಮುನೇಶ್, ಮಧು, ಮೋಹನ್, ನವೀನ್, ರಾಕಿ, ಮುರಳಿ, ಸೋಮು, ನಾಗೇಂದ್ರ, ಮಂಜು, ಲಿಂಗಣ್ಣ, ವಕೀಲರಾದ ಹಾರೋಹಳ್ಳಿ ವೇಣು, ಗೂಳಿಮಂಗಲ ನಾಗೇಶ್ ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
ಉತ್ತಮವಾದ ಬೌಲಿಂಗ್. ಉತ್ತಮವಾದ ಕ್ಯಾಚ್, ಉತ್ತಮವಾದ ಬ್ಯಾಟಿಂಗ್ ಭರತ್ ಅವರಿಂದ. ಉತ್ತಮವಾದ ಬ್ಯಾಟಿಂಗ್ ಭರತ್ ಅವರ ಕಡೆಯಿಂದ. ಅಂಕಣದಿಂದ ಹೊರಕ್ಕೆ ಭರತ್ ಅವರ ಕಡೆಯಿಂದ ಉತ್ತಮವಾದ ಬ್ಯಾಟಿಂಗ್, ಆದರೆ ಕ್ಯಾಚ್. ಉತ್ತಮವಾದ ಬ್ಯಾಟಿಂಗ್.
ಗಾಳಿಯಲ್ಲಿ ಚೆಂಡು ಔಟ್. ಉತ್ತಮವಾದ ಬ್ಯಾಟಿಂಗ್ ನೇಕರ್ ಅವರಿಂದ.
ಉತ್ತಮವಾದ ಉತ್ತಮವಾದ ಹೊಡೆತ.
ಬ್ಯಾಟಿಂಗ್.
6.
ಅತ್ಯುತ್ತಮವಾದ ಹೊಡೆತ 4. ಅತ್ಯುತ್ತಮವಾದ ಹೊಡೆತ ಕ್ಷೇತ್ರ. ಅತ್ಯುತ್ತಮವಾದ ಹೊಡೆತ 6.
ಮುಂದಿನ 8 ಜನ 8 ಟೀಮ್ಗಳು ಇವತ್ತು ಬಂದಿದ್ದಾವೆ ಪಂಚಾಯತಿ ಮಟ್ಟದಲ್ಲಿ. ಇವತ್ತು ಒಂದು ಕ್ರೀಡೆ ಅಂದರೆ ಗೆಲುವು ಸೋಲು ಇರ್ತವೆ. ಯಾರೇ ಗೆದ್ದರೂ ಕೂಡ ಎಲ್ಲ ನಮ್ಮ ಪಂಚಾಯತಿನಲ್ಲಿ ಇರ್ತಕ್ಕಂಥವ್ರನ್ನೇ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಗೆಲುವು ಸೋಲನ್ನು ಸಮಾನಾಂತರವಾಗಿ ಸ್ವೀಕಾರ ಮಾಡಿ ಈ ಒಂದು ಆಟದಲ್ಲಿ ಭಾಗವಹಿಸಿ.
ಇವತ್ತು ಸಿಂಗನಗರ ಗ್ರಾಮದ ಡಾಕ್ಟರ್ BR Ambedkar ಯುವಕ ಸಂಘದವರು ಇವತ್ತು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಿದರು. ನಮ್ಮ ಮುತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಟೀಮ್ಗಳು ಇವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸಿತ್ತು. ಈಗಾಗಲೇ ಪಂದ್ಯಗಳು ನಡೆದಿದೆ. ಫಸ್ಟ್ ರೌಂಡ್ ಎಲ್ಲ ಆಗಿದೆ, ನಿನ್ನೆ ಎರಡನೇ ರೌಂಡ್ ನಡಿಬೇಕಾಗಿದೆ. ಈ ಪಂದ್ಯಾವಳಿಗಳಲ್ಲಿ ನಮ್ಮ ಶ್ರೀಧರ್ ಅವರು, ಆಮೇಲೆ ಕಾಂತೇಶ್ ಅವರು, ಆಮೇಲೆ ಮಂಜು, ನಾಗರಾಜು ಇವರ ನಾಯಕತ್ವದಲ್ಲಿ ನಾಗೇಂದ್ರ, ಲಿಂಗಣ್ಣ, ಆಮೇಲೆ ಮಧು, ಮೋಹನ್ನು, ಆಮೇಲೆ ಇವರು ರಾಕೇಶ್, ಮಂಜುನಾಥ್ ಇವರ ನಾಯಕತ್ವದಲ್ಲಿ ಇವತ್ತು ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ. ಇದೇ ರೀತಿ ಪಂದ್ಯಾವಳಿಗಳನ್ನು ತುಂಬ ಶಿಸ್ತಾಗಿ ನಡೀಲಿ ಅಂತ ನಾನು ಯಾವುದೇ ಗೊಂದಲ ಆಗದಿರ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿರೋದು ಎಲ್ಲರಿಗೂ ವಂದನೆ ಹೇಳುತ್ತಾ ಪಂದ್ಯಾವಳಿಗಳು ಹೆಚ್ಚಾಗಿ ನಡೀಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಕ್ರೀಡೆಗಳು ಇವತ್ತಿನ ದಿನಗಳಲ್ಲಿ ಎಷ್ಟು ಅವಶ್ಯಕತೆ ಇದೆ ಸರ್?
ಕ್ರೀಡೆಗಳು ನಮ್ಮ ಯುವಕರಿಗೆ ಆಗಲಿ ಇವತ್ತು ತುಂಬ ಅವಶ್ಯಕತೆ ಇದೆ. ಅವಶ್ಯಕತೆ ಯಾಕಿದೆ ಅಂದರೆ ವಿದ್ಯಾಭ್ಯಾಸ ಒಂದು 80% ಆದರೆ ಕ್ರೀಡೆನೂ ಅವರಲ್ಲಿ ಒಂದು 20% ಮೂಡಿ ಬರಬೇಕು. ಆರೋಗ್ಯಕ್ಕೆ ಕ್ರೀಡೆ ತುಂಬ ಅನುಕೂಲ ಆಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನಮಗೆ ಈ ಕಾಯಿಲೆಗಳು ಅದೇ ಇದೇ ಕಂಟ್ರೋಲ್ ಆಗ್ತದೆ. ಮಕ್ಕಳಲ್ಲಿ ಈ ಕುಡಿಯೋದು ಕೆಟ್ಟ ಚಟಗಳು ಹೋಗ್ತದೆ ಕ್ರೀಡೆ ಅಂದರೆ. ಈಗ ಈ ನೋಡಿ ಬೆಳಗ್ಗೆಯಿಂದ ಆಡ್ತಾ ಇದ್ದಾರೆ, ಅವರೊಂದು ಯಾರಾದರೂ ಒಂದು ಸಿಗರೇಟ್ ಇನ್ನೊಂದು ಆಗ್ಬಿಟ್ಟಿದ್ರು ಬಿಟ್ಟು ಆಡ್ತಾ ಇರ್ತಾರೆ, ಯಾಕಂದರೆ ಕುಡಿಯೋಕ್ಕಾಗಲ್ಲ. ಹಾಗಾಗಿ ಕ್ರೀಡೆ ಎಲ್ಲರೂ ಕ್ರೀಡಾ ಮನೋಭಾವ ಬೆಳೆಸ್ಕೊಬೇಕು. ಅವರು ಎಲ್ಲ ಯುವಕರಲ್ಲಿ ಇವತ್ತು ಕ್ರೀಡೆ ಮುಖ್ಯ ಪ್ರಾಮುಖ್ಯತೆ ಕೊಡಬೇಕು, ಕ್ರೀಡೆ ಬೆಳೆಸ್ಕೊಬೇಕು ಅವರು.
ಈ ದಿನ ನಮ್ಮ ಗ್ರಾಮದಲ್ಲಿ ಕ್ರಿಕೆಟ್ ಏನು ಅಂಬೇಡ್ಕರ್ ಸಂಘದ ವತಿಯಿಂದ ಮತ್ತು ನಮ್ಮ ಯುವಕರು, ನಮ್ಮ ನೆಚ್ಚಿನ ಯುವಕರ ಕಡೆಯಿಂದ ವರ್ಷ ವರ್ಷ ಕೂಡ ನಾವು ವರ್ಷಕ್ಕೆ ಒಂದು 2-3 ಸಾರಿ ನಮ್ಮ ಗ್ರಾಮದಲ್ಲಿ ಇವ ಏನು ಟೂರ್ನಿಮೆಂಟ್ಗಳು ನಡೆಸ್ತಾ ಇರ್ತೀವಿ. ವಾಲಿಬಾಲ್ ಆಗಿರ್ಬೋದು ಮತ್ತು ಕ್ರಿಕೆಟ್ ಆಗಿರ್ಬೋದು. ಭಾಳ ಶಿಸ್ತುವಾದಾಗಿ ಎಲ್ಲರೂ ಯುವಕರು ಸೇರಿ ಎಲ್ಲ ಏನಂದ್ರೆ ಇವತ್ತು ಕ್ರೀಡೆ ಯಾಕೆ ಟೂರ್ನಿಮೆಂಟ್ಗಳು ಯಾಕೆ ಇವತ್ತು ಪಂದ್ಯಾವಳಿ ನಡೆಸ್ಬೇಕಂದ್ರೆ ಎಲ್ಲ ಯುವಕರಿಗೆ ಅದರ ಒಂದು ಬೇರೆ ಕಡೆ ಗಮನ ಕೊಡ್ದಿರಂದ್ರೆ ಒಂದು ಫಿಟ್ನೆಸ್ ಒಂದು ಇದಕ್ಕೋಸ್ಕರ ಓದೋದ್ ಕಡೆ 80% ಆದರೆ, ಇವಾಗ ಮಧುರಪ್ಪನವ್ರು ಹೇಳಿದ್ರು ಓದೋದ್ ಕಡೆ 80% ಆದರೆ 20% ನಮ್ಮ ಬಾಡಿ ಫಿಟ್ನೆಸ್ಗೋಸ್ಕರ, ನಮ್ಮ ದೈಹಿಕವಾಗಿ ಒಂದು ವ್ಯಾಯಾಮಕ್ಕೋಸ್ಕರ ನಾವು ಇವತ್ತು ಕ್ರೀಡೆ ಅಳವಡಿಸ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಮತ್ತು ಯುವಕರು ಇವತ್ತು ಬೇರೆ ಚಟಗಳಿಗೆ, ಇವತ್ತು ಬೇರೆ ಬೇರೆ ಚಟಗಳಿಗೆ ಇವಾಗ ಇದಾಗ್ತಾ ಇದ್ದಾರೆ. ಅಂಥ ಚಟಗಳಿಗೆ ಬಲಿ ಆಗಬಾರ್ದಂತ ಇವತ್ತು ಕ್ರೀಡೆಯನ್ನು ನಾವು ಗ್ರಾಮಗಳಲ್ಲಿ ಆಯೋಜನೆ ಮಾಡ್ತಾ ಇರ್ತೀವಿ. ಅದರಿಂದ ಭಾಳ ಒಂದು ಯುವಕರು ಅದನ್ನು ಬಳಸ್ಕೊಂಡು ಉತ್ತಮವಾದಂಥ ಒಂದು ಚೆನ್ನಾಗಿ ಕ್ರೀಡೆ ಆಡ್ತಕ್ಕಂಥವ್ರು, ಚೆಂದಾಗಿ ಆಟ ಆಡ್ತಕ್ಕಂಥವ್ರನ್ನ ಒಂದು ಪ್ರತಿಭೆಗಳನ್ನ ಗುರ್ಸೋಕ್ಕೋಸ್ಕರ ಈ ಕ್ರೀಡೆಗಳನ್ನ ನಾವು ಒಂದು 3 ತಿಂಗಳು 6 4 6 ತಿಂಗಳಿಗೋಸ್ಕರ ಒಂದು ಈ ಕ್ರೀಡೆನ ಟೂರ್ನಿಮೆಂಟ್ಗಳ ಆಯೋಜನೆ ಮಾಡ್ತಾ ಇರ್ತೀವಿ. ಈಗ ಟೂರ್ನಿಮೆಂಟ್ಗಳಲ್ಲಿ ನಮ್ಮ ಯುವಕರು ಸೇರಿ, ನಮ್ಮ ಗ್ರಾಮದಲ್ಲಿ ಎಲ್ಲರೂ ಸೇರಿ, ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಮಧುರಪ್ಪನವರಾಗಿರ್ಬೋದು, ಎಲ್ಲ ಯುವಕರು ಸೇರಿ ಒಗ್ಗಟ್ಟಾಗಿ ಇದನ್ನ ಭಾಳ ಶಿಸ್ತಾಗಿ ನಡೆಸ್ತಾ ಇದ್ದಾರೆ. ಭಾಳ ಸಂತೋಷ. ಇದೇ ಥರ ನಡೆಸಲಿ ಎಲ್ಲ ಕ್ರೀಡೆಗಳು, ವಾಲಿಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಎಲ್ಲ ಕ್ರೀಡೆ ನಡೆಸಲಿ ಅಂತ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ನಮ್ಮ ಮುತ್ತ ಗ್ರಾಮ ಪಂಚಾಯತಿ ವತಿಯಿಂದ ಇಲ್ಲಿ ನೆರೆದಿರುವಂತಹ ಎಲ್ಲ ಆಟಗಾರರಿಗೂ ನಮ್ಮ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ನಮನವನ್ನು ಸಲ್ಲಿಸುತ್ತೇನೆ.